K Kannada news ವೀಕ್ಷಕರಿಗೆ ಸ್ವಾಗತ. ಶಕ್ತಿ, ಭಕ್ತಿ, ಯುಕ್ತಿ ಪ್ರತಿಯೊಂದಕ್ಕೂ ಬಾಸ್ ನಮ್ಮ ಆಂಜನೇಯ. ಹಾಗಾಗಿ ಇವತ್ತು ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ವಿ. ಹಾಗೆ ಇನ್ನೊಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಹನುಮ ಜಯಂತಿ ಬರ್ತಾ ಇದೆ. ಕೆ ಕನ್ನಡ ನ್ಯೂಸ್ ನ ಪರವಾಗಿ ಎಲ್ರಿಗೂ ಹನುಮ ಜಯಂತಿಯ ಮೊದಲನೆಯ ಶುಭಾಶಯಗಳು. ಹಾಗೆ ಹನುಮ ಜಯಂತಿಯ ಪ್ರಯುಕ್ತ ಈ ವಿಡಿಯೋನ ನಿಮ್ಗೋಸ್ಕರ ಸಲ್ಲಿಸ್ತಾ ಇದ್ದೀವಿ. ಬನ್ನಿ ದೇವಸ್ಥಾನದನ್ನ ತೋರ್ಸೋಣ. ಸ್ನೇಹಿತರೆ, ಆಂಜನೇಯ ಅಂದ ತಕ್ಷಣ ಒಂದು ಪವರ್ ನೆನಪಾಗುತ್ತೆ. ಆಂಜನೇಯ ಅಂದ ತಕ್ಷಣ ಏನೋ ಒಂದು ಧೈರ್ಯ ನೆನಪಾಗುತ್ತೆ. ಏನೇ ಒಂದು ಸಂಕಷ್ಟ ಬರ್ಲಿ, ಭಯ ಇರ್ಲಿ ಅಥವಾ ಧೈರ್ಯ ಬೇಕು ಅಂತ ಹೇಳಿದ್ರೆ ಅಪ್ಪ ಆಂಜನೇಯ ನಮ್ ಬಾಸು ನಮ್ ಜೊತೆ ಯಾವಾಗ್ಲೂ ಇರ್ಲಿ ಅಂತ ಒಂದ್ ತಾಯ್ತ ಕಟ್ಟಿಸ್ಕೊಂಡ್ಬಿಟ್ರೆ ಮುಗಿದೋಯ್ತು. ಅದು ಎಲ್ಲಿಲ್ಲದ ಶಕ್ತಿ ನಮ್ಮಲ್ಲಿ ಬಂದೇ ಬರುತ್ತೆ. ಹಾಗಾಗಿ ಇವತ್ತೊಂದು ಪವರ್ಫುಲ್ ದೇವಸ್ಥಾನ, ಒಂದು ಹಳೆಯ ದೇವಸ್ಥಾನ, ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ನಮ್ಮೂರಾದ ಬೆಂಗಳೂರಿನ ಈ ದೇವಸ್ಥಾನ ಲಕ್ಷ್ಮೀ ಲೇಔಟ್ ನಲ್ಲಿರುವ ದೊಡ್ಡ ಆಂಜನೇಯ ದೇವಸ್ಥಾನ. ಈ ದೇವಸ್ಥಾನವನ್ನ ನೋಡೋದಕ್ಕೆ ನಾವೆಲ್ಲರೂ ಇವತ್ತು ಬಂದಿದೀವಿ. ವಿಡಿಯೋನ ನೋಡೋಣ, ಕೊನೆ ತನಕ ವಿಡಿಯೋನ ನೋಡಿ, ಹಾಗೆ ಹೇಗಿದೆ ಅಂತ ನೀವು ಕಮೆಂಟ್ ಮಾಡ್ಲೇಬೇಕು. ನಮ್ಮ ಕರ್ನಾಟಕ, ಅದ್ರಲ್ಲೂ ಮುಖ್ಯವಾಗಿ ಬೆಂಗಳೂರಿನಲ್ಲಿ ಅದೆಷ್ಟೋ ದೇವಸ್ಥಾನಗಳಿದೆ. ನಮ್ಮ ಕರ್ನಾಟಕ ಅಂತ ಹೇಳಿದ್ರೆ ವಿಶೇಷವಾದ ವಿಭಿನ್ನವಾದ ದೇವಸ್ಥಾನಗಳಿಗೆ, ಕಲೆಗೆ, ಸಂಸ್ಕೃತಿಗೆ ಹೆಸರುವಾಸಿ. ಹಾಗೆ ನಮ್ಮ ಬೆಂಗಳೂರಲ್ಲಿ ಅದೆಷ್ಟೋ ಪುರಾತನವಾದ ದೇವಸ್ಥಾನಗಳಿದೆ. ಅದರಲ್ಲಿ ಒಂದು ಈ ಮಹಾಲಕ್ಷ್ಮಿ ಲೇಔಟ್ ನಲ್ಲಿರುವ ದೊಡ್ಡ ಆಂಜನೇಯ ದೇವಸ್ಥಾನ. ಇದರ ಪುರಾಣವನ್ನ ಹೇಳೋದಾದ್ರೆ, ಹಲವು ವರ್ಷಗಳ ಹಿಂದೆ ನಮ್ಮ ಬೆಂಗಳೂರು ಇಷ್ಟೊಂದು ಅಭಿವೃದ್ಧಿ ಆಗಿರ್ಲಿಲ್ಲ. ನಮ್ಮ ಬೆಂಗಳೂರಿನಲ್ಲಿ ಎಲ್ಲಿ ನೋಡಿದ್ರು ಕಾಡು, ಬೆಟ್ಟ, ಗುಡ್ಡ, ಈ ತರ ಹಸಿರು ಭರಿತವಾದ ಬೆಂಗಳೂರನ್ನ ನಾವು ಕಾಣ್ಬೋದಿತ್ತು. ಕಾಣ್ಬೋದಿತ್ತು ಅಂತ ಹೇಳಿದ್ರೆ ನಮ್ಮ ತಂದೆ ತಾಯಿ ನೋಡಿರ್ತಾರೆ, ನಾವೆಲ್ಲ ನೋಡಕ್ ಸಾಧ್ಯ ಇಲ್ಲ. ಹಾಗೆ ಆ ಕಾಲದಲ್ಲಿ ಪುರಾತನವಾಗಿ ನಿರ್ಮಿತವಾದಂತಹ ದೇವಸ್ಥಾನ ಅಂದ್ರೆ ಈ ಆಂಜನೇಯ ದೇವಸ್ಥಾನ. ಹಿಂದೆ ಮೈಸೂರು ಸಂಸ್ಥಾನದವರು ಈ ಒಂದು ಊರಲ್ಲಿ ಫೈರ್ ಶೂಟ್ ಪ್ರಾಕ್ಟೀಸಿಗೋಸ್ಕರ ಇದ್ದ ಜಾಗವಿದು. ಅಂತ ಸಂದರ್ಭದಲ್ಲಿ ಯಾವುದೋ ಒಂದು ಬೆಟ್ಟ ಕಾಣಿಸುತ್ತಂತೆ. ಇದೇನಿದು ಇಪ್ಪತ್ತೆರಡು ಅಡಿ ಕಲ್ಲು ಬಂಡೆ ಏನಿದೆ ಬಹಳ ಸುಂದರವಾಗಿದೆಯಲ್ಲ ಅಂತ ಹೇಳಿ ಆ ಊರಿನ ಜನ ಆಂಜನೇಯನ ಚಿತ್ರವನ್ನ ಬಿಡಿಸಿ ಮೊದಲನೇ ಪೂಜೆಯನ್ನ ಮಾಡ್ತಾರಂತೆ. ತದನಂತರವಾಗಿ ಆ ಕಲ್ಲನ್ನ ಕೆತ್ತಿಸಿ ಆಂಜನೇಯನಾಗಿ ಮಾರ್ಪಾಡು ಮಾಡಿ ಒಂದು ದೇವಾಲಯವನ್ನ ನಿರ್ಮಾಣ ಮಾಡ್ತಾರಂತೆ. ಅಂದು ಕಟ್ಟಿದ ಈ ಆಂಜನೇಯ ದೇವಸ್ಥಾನ ಇಂದಿಗೂ ಕರ್ನಾಟಕದಾದ್ಯಂತ ಬೆಂಗಳೂರನ್ನ ಪ್ರಸಿದ್ಧಿಯಾಗಿಸಿದೆ.
ಯಾವುದೇ ವಿಶೇಷ ದಿನ ಅಂತ ಅಲ್ಲ, ಯಾವುದೇ ಹಬ್ಬ ಹರಿದಿನ ಅಂತಾನೂ ಅಲ್ಲ, ಅಥವಾ ಯಾವುದೇ ರಜಾ ದಿನದ ದಿನ ಅಂತಾನೂ ಅಲ್ಲ, ಪ್ರತಿಯೊಂದು ದಿನಾನೂ ಈ ದೇವಸ್ಥಾನದಲ್ಲಿ ಜನಗಳು ಬಂದೇ ಬರ್ತಾರೆ, ವಿಶೇಷ ಪೂಜೆಯನ್ನ ಸಲ್ಲಿಸೇ ಸಲ್ಲಿಸ್ತಾರೆ. ಅಷ್ಟು ಹೆಸರುವಾಸಿ, ಅಷ್ಟು ಪ್ರಸಿದ್ಧವಾದ, ಅಷ್ಟು ಶಕ್ತಿಯುತವಾದ ದೇವಸ್ಥಾನ ಇದು. ಹಾಗೆ ಇವತ್ತು ಕೂಡ ವಿಶೇಷ ಪೂಜೆ ನಡೀತಾ ಇದೆ ಹನುಮ ಜಯಂತಿಯ ಪ್ರಯುಕ್ತ. ಭಕ್ತಾದಿಗಳೆಲ್ಲ ಬಂದು ಆಂಜನೇಯನ್ನ ಕಣ್ತುಂಬಿಸ್ಕೊಳ್ತಾ ಇದ್ದಾರೆ. ನಮ್ಮ K A Kannada news channel ಕೂಡ ನಿಮ್ಮೆಲ್ಲರನ್ನ ಈ ದೇವಸ್ಥಾನಕ್ಕೆ ಕರ್ಕೊಂಡ್ ಬಂದಿದೆ. ಬನ್ನಿ, ಇವತ್ತಿನ ಪೂಜೆ ಹೇಗಿರುತ್ತೆ, ದೇವಸ್ಥಾನದ ಬಗ್ಗೆ ಅರ್ಚಕರು ಏನ್ ಹೇಳ್ತಾರೆ, ಅಥವಾ ಇಲ್ಲಿ ಬರೋ ಭಕ್ತಾದಿಗಳಿಗೆ ದೇವಸ್ಥಾನದಿಂದ ಅಥವಾ ಆಂಜನೇಯನಿಂದ ಅದೆಷ್ಟು ಒಳ್ಳೇದಾಗಿದೆ ಅನ್ನೋದನ್ನ ಕೇಳೋಣ ಬನ್ನಿ. ಅದೆಷ್ಟೋ ವರ್ಷಗಳಿಂದ ಆಂಜನೇಯನ ನೆನೆದು ಆಂಜನೇಯನ ಸೇವೆಯನ್ನ ಮಾಡ್ಕೊಂಡು ಅವರ ಮೇಲಿನ ಭಕ್ತಿಯಿಂದ ದೇವಸ್ಥಾನಕ್ಕೆ ಬಂದು ಇಲ್ಲಿನ ಕತೆಗಳನ್ನ ಪುರಾಣಗಳನ್ನ ಇನ್ನಷ್ಟು ಭಕ್ತಾದಿಗಳಿಗೆ ತಿಳಿಸ್ತಾ ದೇವಸ್ಥಾನದ ಬಗ್ಗೆ ಹಾಗೆ ಆಂಜನೇಯನ ಮಹಿಮೆಯ ಬಗ್ಗೆ ತಿಳಿಸ್ತಾ ಇರುವಂತಹ ಒಬ್ಬ ಭಕ್ತೆ ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ, ದೇವಸ್ಥಾನದ ವಿಶೇಷತೆಗಳನ್ನ ತಿಳಿದುಕೊಳ್ಳೋಣ ಬನ್ನಿ. ನಮಸ್ತೆ ಅಮ್ಮ.
ನಮಸ್ತೆ, ನನ್ನ ಹೆಸರು ಪದ್ಮ.
ಹ್ಮ್.
ನಾನಿಲ್ಲಿ ಮೂವತ್ತು ವರ್ಷದಿಂದ ವಾಲಂಟಿಯರ್ ಆಗಿ ಬರ್ತಾ ಇದ್ದೀನಿ.
ಹ್ಮ್.
ಡಿಸೆಂಬರ್ ಅಲ್ಲಿ ಹನುಮ ಜಯಂತಿ ಮಾಡ್ತಾರೆ.
ಹ್ಮ್.
ನಾಳೆ ಹನುಮ ಜಯಂತಿ ಇದೆ.
ಹೌದು.
ನಾವು ಸೇವೆ ಮಾಡಕ್ ಬಂದಿದ್ದೀವಿ.
ಹ್ಮ್.
ಇದು ಏಷ್ಯಾಗೆ ಮೊದಲನೆಯದು ಆಂಜನೇಯ.
ಹ್ಮ್.
ಆಮೇಲೆ ಜೂನ್ ತಿಂಗಳಲ್ಲಿ ಸತ್ಯನಾರಾಯಣ ಪೂಜೆ, ಲಕ್ಷ್ಮೀ ಪೂಜೆ ಪ್ರೋಗ್ರಾಮ್ ಎಲ್ಲ ನಡೆಯುತ್ತೆ.
ಹ್ಮ್. ಹ್ಮ್.
ಆ ಜೂನ್ ಆಗಸ್ಟ್ ಅಲ್ಲಿ ಬೆಣ್ಣೆ ಅಲಂಕಾರ ಇದೆ. ಆಂಜನೇಯ ಪೂರ ಬೆಣ್ಣೆ ಬೆಂತಾರೆ.
ಹ್ಮ್. ಇಪ್ಪತ್ತೆರಡು ಅಡಿ ಆಂಜನೇಯನಿಗೂ ಬೆಣ್ಣೆ ಅಲಂಕಾರ.
ಆಂಜನೇಯನಿಗೆ ಬೆಣ್ಣೆ ಇದು ಸೇವೆ ಮಾ ಇದು ಮಾಡ್ತಾರೆ.
ಹ್ಮ್.
ಆಮೇಲೆ ಮಾನೆ ದಿವಸ ಎಲ್ಲ ಡಬ್ಬಿಗೆ ಹಾಕಿ ಭಕ್ತಾದಿಗಳಿಗೆ ಹಂಚುತ್ತಾರೆ ಬೆಣ್ಣೆನ.
ಹ್ಮ್. ಹ್ಮ್.
ಆವತ್ತಿನ ದಿವಸ ಬೆಣ್ಣೆ ಕೊಡ್ತಾರೆ.
ಹ್ಮ್.
ಇದನ್ನ ಆರು ದಿನ ನಾವು ಮಾಡ್ತೀವಿ. ಲಕ್ಷ್ಮೀ ಪೂಜೆ ಇದೆ, ಶುಕ್ರವಾರ ದಿವಸ ಲಕ್ಷ್ಮೀ ಪೂಜೆ ಇದೆ, ಸಾಯಂಕಾಲ ಲಕ್ಷ್ಮೀ ಪೂಜೆಯನ್ನ ನಡೆಸ್ತೀವಿ.
ಹ್ಮ್. ಹ್ಮ್.
ಆ, ಆಮೇಲೆ ಡಿಸೆಂಬರ್ ಅಲ್ಲಿ ಹನುಮ ಜಯಂತಿ ಮೂರು ದಿನ ನಡೆಯುತ್ತೆ ಇಲ್ಲಿ ಹನುಮ ಜಯಂತಿ ನಡೆಯುತ್ತೆ.
ಹ್ಮ್.
ಅದಕ್ಕೆ ನಾವು ಮೂವತ್ತು ವರ್ಷದಿಂದ ಆಂಜನೇಯನಿಗೆ ಸೇವೆ ಮಾಡಕ್ ಬರ್ತಾ ಇದ್ದೀವಿ.
ಮೂವತ್ತು ವರ್ಷಗಳಿಂದ.
ಮೂವತ್ತು ವರ್ಷಗಳಿಂದ ಇದು ಸ್ಟಾರ್ಟಿಂಗ್ ಇಂದ ಬರ್ತಾ ಇದೆ.
ಹ್ಮ್.
ಇದು ಸ್ಟಾರ್ಟಿಂಗ್ ಇಂದ ನಾವು ಎಲ್ಲಾರನ್ನು ಕೇಳಿ ಮಾಡಿ ಇದನ್ನ ಆಂಜನೇಯನ ನಾವು ಉದ್ಧಾರ ಮಾಡೋದು. ಇಲ್ಲಿ ಕೃಷ್ಣಮೂರ್ತಿ ಅಂತ ಇದ್ರು ಹೆಡ್ ಅವರು.
ಹ್ಮ್. ಓಕೆ.
ಅವರು ಅವರು ನಾವು ಎಲ್ಲಾರನು ಇದು ಸ್ಟಾರ್ಟಿಂಗ್ ಇಂದ ನಾವು ಇಲ್ಲಿ ಇದ್ದೀವಿ.
ಹ್ಮ್.
ಎಲ್ಲಾರನ್ನು ಕೇಳಿ ಇದನ್ನ ಉದ್ಧಾರ ಮಾಡಿದ್ವಿ ನಾವು.
ಹ್ಮ್. ಈಗ ಅಮ್ಮ ಮೂವತ್ತು ವರ್ಷಗಳಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಿ ಅಲ್ವಾ? ಆ, ಈಗ
ಆಮೇಲೆ ಆಂಜನೇಯನ ನಂಬುದವ್ರಿಗೆ ಆಂಜನೇಯ ಯಾರಿಗೂ ಕೆಡಕ್ ಮಾಡಲ್ಲ, ಅವ್ರಿಗೆ ಪ್ರತಿಫಲ ಕೊಟ್ಟು ಸೇವೆಯನ್ನ ಮಾಡಿಸ್ಕೊಂತಾನೆ, ಭಕ್ತಿ ಕೊಡ್ತಾನೆ, ಶಕ್ತಿ ಕೊಡ್ತಾನೆ, ಬಲ ಕೊಡ್ತಾನೆ, ಧೈರ್ಯ ಕೊಡ್ತಾನೆ.
ಹ್ಮ್. ಹ್ಮ್.
ಆಂಜನೇಯ ಹೆಂಗ ಬಲಧೀರನೋ ನಮಗೂ ಹಂಗೆ ಬಲಧೀರವಾಗಿ ಕೊಡ್ತಾನೆ.
ಹ್ಮ್.
ಈಗ ಮೂವತ್ತು ವರ್ಷಗಳಿಂದ ಈಗ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ ಅಂತ ಹೇಳಿದ್ರ. ಕೆಲವೊಂದು ಬಾರಿ ಅದು ಇತ್ತೀಚಿನ ಕಾಲದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ದೇವಸ್ಥಾನ ಅಂತ ಹೇಳಿದ ತಕ್ಷಣ ಆ ನಿಜವಾಗ್ಲೂ ಪುರಾತನ ಕಾಲದಿಂದ ಬಂದಂತ ದೇವಸ್ಥಾನಗಳು ಶಕ್ತಿಯುತವಾಗಿರುತ್ತೆ, ಅದನ್ನ ಭಕ್ತಿಯಿಂದನೇ ನೋಡಕ್ ಸಾಧ್ಯ. ಆದ್ರೆ ಎಲ್ಲಾ ಕಡೆನೂ ಈಗ ಒಂದು ದೇವಸ್ಥಾನ ಅಂತ ಹೇಳಿದ್ರೆ ಕೆಲವೊಮ್ಮೆ ಅದು ಒಂದು ಟ್ರಸ್ಟ್ ತರ ಆಗೋಗಿದೆ. ಓಕೆ, ಅಲ್ಲಿ ಹೋಗ್ಬೇಕು ಅನ್ನೋ ರೀತಿಯಲ್ಲಿ ಹೋಗ್ತೀವಿ. ಆದ್ರೆ ಆಂಜನೇಯನ ಬಗ್ಗೆ ತುಂಬಾ ವಿಷಯಗಳು ನಾವು ಕೇಳ್ಪಟ್ಟಿದ್ದೀವಿ. ಇಲ್ಲಿ ಬಂದವರಿಗೆ ಅವ್ರು ಅನ್ಕೊಂಡಿದ್ದಾಗಿದೆ ಅಂತೆಲ್ಲ ಹೇಳ್ತಾರೆ, ಅಥವಾ ಹಲವಾರು ಭಕ್ತಾದಿಗಳು ಬರೋದನ್ನ ನೋಡಿದ್ರೇನೆ ಗೊತ್ತಾಗುತ್ತೆ ದೇವಸ್ಥಾನದ ಮಹತ್ವ ಹೇಗಿದೆ, ಮಹಿಮೆ ಹೇಗಿದೆ ಅಂತ ಹೇಳಿ. ನಿಮ್ಗೇನಾದ್ರೂ ಹೀಗೆ ಅನ್ಕೊಂಡಿದ್ದು ಆಗಿದೆ ಅಂತ ಏನಾದ್ರೂ ಇದ್ಯಾ?
ಓ ಆಗಿದೆ ನಮ್ಗೆ ಆಂಜನೇಯನೇ ನಾವು ನಂಬ್ಕೊಂಡಿರೋದು.
ಹ್ಮ್
ನಮ್ಗೆ ಇದೆಲ್ಲ ಪ್ರೋಗ್ರಾಮ್ ಬಂದ್ರೆ ನಮ್ಗೆ ದೊಡ್ಡ ಹಬ್ಬ ಇದ್ದಂಗೆ.
ಹ್ಮ್
ಆಂಜನೇಯ ನಮ್ಗೇನು ಕಷ್ಟ ಕಾರ್ಪಣ್ಯ ಇಲ್ಲದೆ ನೀನ್ ಸೇವೆ ಮಾಡಿಸ್ಕೊಂತ ಆಂಜನೇಯನಿಗೆ ನಾವು ಬೇಡ್ಕೊಂತೀವಿ, ಆ, ಇದ್ ಮಾಡ್ತೀವಿ ಆಂಜನೇಯ.
ಹ್ಮ್
ಆಮೇಲೆ ಇಷ್ಟು ದೊಡ್ಡ ಆಂಜನೇಯ ಓಪನ್ ಆಗಿ ಕಾಣಿಸ್ತಾ ಇದ್ದಾರಲ್ಲ, ಇದೇ ಮೊದಲನೆಯದು.
ಹೌದು.
ಈಗ ಈಗ ಎಲ್ಲಾ ಕಡೆ ಕಟ್ತಾರೆ ಮಾಡ್ತಾರೆ.
ಹ್ಮ್
ಫಸ್ಟ್ ಒನ್ ಮೊದಲ ಆಗಿರೋದು ಏಷ್ಯಾದಲ್ಲಿ ಫಸ್ಟ್ ಒನ್ ಆಂಜನೇಯ ಇದು
ಏಷ್ಯಾದಲ್ಲೇ ಮೊದಲನೇ ಆಂಜನೇಯದು ಇದು.
ಮೊದಲನೇ ಆಂಜನೇಯ.
ಅಮ್ಮ, ನಿಮ್ಗೆ ಇನ್ನೊಂದು ಮಾತು. ಆ ಈಗ ನಾವು ಪುರಾಣಗಳ ಪ್ರಕಾರ ನಾವು ಕೇಳ್ಕೊಂಡಂಗೆ ಆಂಜನೇಯ ಇನ್ನು ಬದುಕಿದ್ದಾರೆ ಅಂತ ಹೇಳ್ತಾರೆ, ಚಿರಂಜೀವಿ ಅವರು ಅಂತ ಹೇಳ್ತಾರೆ.
ಹೌದು ಹೌದು
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹೌದು, ಬದುಕಿದ್ದಾರೆ. ಯಾಕೆಂದ್ರೆ ನಮ್ ಶಕ್ತಿಯನ್ನ ಕೊಟ್ಟು ಮಾಡಿ ಮೂವತ್ತು ವರ್ಷದಿಂದ ಸೇವೆಯನ್ನ ಮಾಡಿಸ್ತಾ ಇದ್ದಾರಲ್ಲ, ಆಂಜನೇಯನ ಬಲ ಈ ಶಕ್ತಿ ಇಲ್ದಿದ್ರೆ ನಾವು ಮಾಡಕ್ಕಾಗಲ್ಲ.
ಹಾಗೆ
ನಾವ್ ಒಂದ್ ಹೆಜ್ಜೆ ಇಡ್ಬೇಕು ಅಂದ್ರೆ ಆಂಜನೇಯನ ಶಕ್ತಿ.
ಸಂತೋಷ ಅಮ್ಮ. ನೋಡಿದ್ರಲ್ಲ ವೀಕ್ಷಕರೇ, ಪ್ರತಿಯೊಬ್ಬ ಭಕ್ತರ ಮನಸ್ಸಲ್ಲೂ ಕೂಡ ಆಂಜನೇಯ ಯಾವ್ಯಾವ ರೀತಿ ನೆಲೆಸಿದ್ದಾರೆ ಅಂತ ಹೇಳಿ. ಭಕ್ತಾದಿಗಳು ಇನ್ನೂ ಕೂಡ ಆಂಜನೇಯ ಬದುಕಿದ್ದಾರೆ, ನಮ್ಮನ್ನ ಸಲುತ್ತಾ ಇದ್ದಾರೆ.
ಆಮೇಲೆ ಶನಿವಾರ ಭಾನುವಾರ ಬಂದ್ರೆ ತುಂಬಾ ಜನ ಬರ್ತಾರೆ. ಕಾರ್ತಿಕ್ ಇದರಲ್ಲಿ ಕಾರ್ತಿಕ್ ಮಾಸ, ಆಮೇಲೆ ಶ್ರಾವಣ ಶನಿವಾರಗಳಲ್ಲಿ ತುಂಬಾ ಜನ ಬರ್ತಾರೆ ಶನಿವಾರ ಭಾನುವಾರ.
ಹ್ಮ್ ಹ್ಮ್
ಆಮೇಲೆ ಪ್ರಸಾದವನ್ನು ಕೊಡ್ತಾರೆ, ಇದೆಲ್ಲ ಮಾಡ್ತಾ ಇದ್ದಾರೆ, ತುಂಬಾ ಅನುಕೂಲ.
ಹ್ಮ್ ಅಮ್ಮ, ಇತಿಹಾಸ ಏನಾದ್ರೂ ಗೊತ್ತಾ ನಿಮಗೆ?
ಅದೇ ಹೇಳ್ತಾ ಇದ್ದೀನಲ್ಲ, ಇದು ಸ್ಟಾರ್ಟಿಂಗ್ ಇಂದ ನಾವು ಅವ್ರನ್ನ ಇವ್ರನ್ನ ಕೇಳಿ ಇದು ಮಾಡಿ, ಆಮೇಲೆ ಗೋಲ್ಡನ್ ಗೋಲ್ಡನ್ ಪ್ಲೇಟ್ ಎಲ್ಲ ಮುಟ್ಟಿದೀವಿ ನಾವು.
ಅಂದ್ರೆ ಇದು ಸ್ಟಾರ್ಟ್ ಆಗುವ ಮುಂಚೆ.
ಆ ಪ್ಲೇಟ್ ಗೋಲ್ಡನ್ ಮೇಲೆ ಹಾಕಿದಾರಲ್ಲ, ಅದ್ರ ಪ್ಲೇಟ್ ಎಲ್ಲ ಮುಟ್ಟಿ ನಾವು ಇದೆಲ್ಲ ಮಾಡಿ ಇದ್ರ ಕೆಲ ಮೇಲೆ ಇದೆ ನೋಡಿ, ಮೇಲೆ ಫೋಟೋ ತಕೊಳ್ಳಿ, ಅದ್ರ ಮೇಲೆ ಇದೆ ಗೋಲ್ಡನ್.
ಹ್ಮ್ ಹ್ಮ್ ಎಲ್ಲಿದೆ ಅಮ್ಮ ಇದು? ದೇವಸ್ಥಾನದ ಮೇಲೆ. ಹ್ಮ್ ಓಕೆ.
ಅಲ್ಲಿ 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 ನಿಂತ್ಕೊಂಡ್ರೆ ಕಾಣುತ್ತೆ.
ನಿಜವಾದ ಚಿನ್ನ ಅದು.
ನಿಜವಾದ ಪ್ಲೇಟ್ ಹಾಕಿದ್ದಾರೆ.
ಹ್ಮ್ ಅದು ಉದ್ದೇಶ ಏನಾದ್ರೂ ಗೊತ್ತಿದ್ಯಾ, ಯಾಕೆ ಹಾಕಿರೋದು ಏನು ಅಂತ?
ಪ್ಲೇಟ್ ದೇವ್ರಿಗೆ ಎಲ್ಲಾ ಕಡೆ ತಾಮ್ರದಿಗೆ ಗೋಲ್ಡನ್ ಪ್ಲೇಟ್, ಗೋಲ್ಡನ್ದು ಒಂದು ಇದು ಕಲಸಿದ ಹತ್ರ ಹಾಕ್ತಾರೆ, ಎಲ್ಲ ಕಡೆ ಹಾಕ್ತಾರೆ.
ಆ, ಮೇಲೆ ಆ, ಇದ್ರ ತರ ಕಳಸದ ಹತ್ರ ಹಾಕ್ತಾರ ಅಲ್ವಾ? ಹ್ಮ್
ಕೆಲವು ದೇವಸ್ಥಾನಗಳಲ್ಲಿ ಹಾಕ್ತಾರೆ. ಭಕ್ತಾದಿಗಳು ಯಾರ್ಯಾರು ಹೆಂಗ್ ಕೊಡ್ತಾರೆ ಹಂಗೆ ಸೇವೆ ಬಂದಿರೋ ಅವ್ರಿಗೆ ದೇವ್ರು ಒಳ್ಳೇದ್ ಮಾಡಿದ್ರೆ ಅವ್ರ ಮನ್ಸಲ್ಲಿ ಅನ್ಕೊಂಡಿದ್ರೆ ಈ ತರದ್ ನಾನ್ ಕೊಡ್ಬೇಕು, ಈ ತರದ್ ಇಲ್ಲ ಇಲ್ಲಿ, ಈ ತರದ್ ಕೊಡ್ಬೇಕು ಅನ್ಕೊಂಡಿರ್ತಾರೆ.
ಹ್ಮ್ ಸೇವೆ ಅಂತ ಬಂದಿರೋದು, ಅದಕ್ಕೆ ಇದೇ ಕಾರಣ ಅಂತ ಇಲ್ಲ. ಹ್ಮ್
ಆ ತರನ್ನ ಕೊಟ್ಟು ದೇವ್ರಿಗೆ ಪ್ರಾರ್ಥನೆ ಸಲ್ಲಿಸ್ತಾರೆ. ಆಮೇಲೆ ಭಾನುವಾರ ಹೊತ್ತು ಬಂದ್ರೆ ಅಭಿಷೇಕಕ್ಕೆ ನಾವು ದುಡ್ಡು ಕಟ್ಟಿದ್ರೆ ಮೇಲಿಂದ ಅಭಿಷೇಕ ಮಾಡಿಸ್ತಾರೆ, ದೇವ್ರು ಮುಟ್ಟಿಸ್ತಾರೆ.
ಹ್ಮ್ ಹೌದಾ?
ಆ ಪಂಚೆ ಶರ್ಟ್ ಹಾಕೊಂಬರ್ ಪಂಚೆ ಹಾಕೊಂಬರ್ಬೇಕು, ಬೇರೆದೆಲ್ಲ ಪ್ಯಾಂಟು ಶರ್ಟ್ ಹಾಕೊಂಬರ್ಬಾರ್ದು.
ಹ್ಮ್ ಹ್ಮ್
ಮೇಲ್ಗಡೆಯಿಂದ ಆಂಜನೇಯನ ಮೇಲ್ಗಡೆಯಿಂದ ಅಭಿಷೇಕ ಮಾಡಿಸ್ತಾರೆ,
ದೇವರನ್ನ ಮುಟ್- ಮುಟ್ಟುವಂತಹ ಅವಕಾಶ ಕೂಡ ಇದೆ.
ಮುಟ್ಟುವಂತ ಅವಕಾಶ ಇಲ್ಲ, ಭಾನುವಾರ ಮಾತ್ರ.
ಹ್ಮ್ ಹೌದಾ?
ಹ್ಮ್
ನೋಡಿದ್ರಲ್ಲ ಸ್ನೇಹಿತರೆ, ದೇವರನ್ನ ಖುದ್ದಾಗಿ ಮುಟ್ಟಿ ಆತನ ಸೇವೆ ಮಾಡುವಂತ ಅವಕಾಶ ನಮ್ಗೆ ಇಲ್ಲಿ ಸಿಗ್ಬೋದು, ಸಿಗುತ್ತೆ ಕೂಡ. ಹಾಗೆ ಹಲವು ವಿಶೇಷತೆಗಳೊಂದಿಗೆ ಹಲವು ವರ್ಷಗಳಿಂದ ತನ್ನದೇ ಆದ ಭಕ್ತ ಕುಲವನ್ನ ಬೆಳೆಸ್ಕೊಂಡು ಕಾಯ್ದುಕೊಂಡು ಆಂಜನೇಯ ಇಲ್ಲಿ ನೆಲೆಸ್ಕೊಂಡಿದ್ದಾರೆ. ಬನ್ನಿ ಇಲ್ಲಿನ ಮುಖ್ಯ ಅರ್ಚಕರನ್ನ ಮಾತಾಡ್ಸೋಣ.
ಇದು ಇನ್ನ ಇನ್ನ ಹೇಳ್ತೀನಿ. ಆಮೇಲೆ ಆ ಸತ್ಯನಾರಾಯಣ ಪೂಜೆ ಮಾಡಿದ್ರೆ ನೂರ ಎಂಟು ದಂಪತಿಗಳ ಕೈಲಿ ಪೂಜೆ ಮಾಡಿಸಿ ನಾವು ಅಲ್ಲಿ ಕೆಳಗಡೆ ಇದೆ, ಬನ್ನಿ ನಾವೆಲ್ಲ ಜೋಡಿಸಿದೀವಿ ವರ್ಷಕ್ಕೊಂದ್ಸಲ.
ಯಾವಾಗ ವರ್ಷಕ್ಕೊಂದ್ಸಲ ನಡೆಯುತ್ತಾ?
ನಾವು ಕೆಳಗಡೆ ಎಲ್ಲ ಜೋಡಿಸಿದೀವಿ, ಕೆಳಗಡೆ ಧ್ಯಾನ ಮಂದಿರಕ್ಕೆ ಬನ್ನಿ ತೋರಿಸ್ತೀನಿ ನಾನು.
ಹ್ಮ್ ಹ್ಮ್
ಅದು ಎಲ್ಲ ಮಾಡ್ತೀವಿ. ಲಕ್ಷ್ಮೀ ಪೂಜೆ ನೂರ ಎಂಟು. ನಾಳೆ ಹನುಮ ಹನುಮನ ಹನುಮ ಜಯಂತಿದು ಪೂಜೆ ಮಾಡಿಸ್ತೀವಿ ದಂಪತಿಗಳ ಕೈಲಿ ಮಾಡಿಸಿ ಅವ್ರ ಕೈಲಿ ಆಂಜನೇಯನಿಗೆ ಅಭಿಷೇಕ ಮಾಡಿಸ್ತೀವಿ ಹಾಲಲ್ಲಿ ದಂಪತಿ ಕೈಲಿ ಅವ್ರ ಕೈಲಿ ಮೇಲ್ಗಡೆಗೆ ಹತ್ತಿಸಿ ಅಭಿಷೇಕ ಮಾಡಿಸ್ತೀವಿ ನಾಳೆ.
ಹ್ಮ್ ದಂಪತಿಗಳ ಕೈಯಲ್ಲಿ. ಹ್ಮ್ ಹ್ಮ್ ಹ್ಮ್
ನಾಳೆ ತುಂಬಾ ವಿಶೇಷವಾಗಿರುತ್ತೆ, ನಾಳೆ ಬನ್ನಿ.
ಹ್ಮ್ ಹ್ಮ್ ಆಯ್ತು.
ಇವತ್ತು ಇನ್ನೊಂದು ಐದ್ ನಿಮಿಷ ಬಿಟ್ಕೊಂಡು ಧ್ಯಾನ ಮಂದಿರ ಬನ್ನಿ.
ಹ್ಮ್
ಧ್ಯಾನ ಮಂದಿರದಲ್ಲಿ ನಾವು ಜೋಡಿಸಿರೋದು ಇದು ಎಲ್ಲ ನೋಡ್ ಬನ್ನಿ, ಅಲ್ಲೇನೆ ವಿಶೇಷ ಇದೆ.
ಹ್ಮ್ ಹ್ಮ್ <laughs> ಆಯ್ತು.
ನಾವು ಮೂವತ್ತು ವರ್ಷದಿಂದ ಇಲ್ಲಿ ಇರೋದ್ರಿಂದ ನಮ್ಗೆ ಇದರ ವಿಶೇಷ ಇದು ಗೊತ್ತಿರೋದ್ರಿಂದ ಹೇಳಿ.
ಏನೇ ಹೇಳಿದ್ರು ಕೂಡ ದೇವರುಗಳನ್ನ ನೆನೆಯೋದಕ್ಕೆ ಅಥವಾ ಅವ್ರದ್ದೊಂದು ವಿಶೇಷ ಭಾಷೆ ಅಂದ್ರೆ ಮಂತ್ರಗಳು ಅಂತ ಹೇಳ್ಬೋದು. ಆದ್ರೆ ನಮ್ಗೆ ಅದ್ರ ಜ್ಞಾನ ಸ್ವಲ್ಪ ಕಮ್ಮಿ ಇರೋದ್ರಿಂದ ಅರ್ಚಕರಿಗೆ ದೇವಸ್ಥಾನದ ಮಹತ್ವ, ದೇವಸ್ಥಾನದ ಪುರಾಣ ಅಥವಾ ದೇವಸ್ಥಾನ ಹೇಗೆ ಹುಟ್ಟಿ ಬಂತು, ಇಲ್ಲಿ ಏನೆಲ್ಲ ನಡೆಯಿತು, ಪ್ರತಿಯೊಂದು ಶಕ್ತಿಗಳ ಬಗ್ಗೆಯಿಂದ ಹಿಡಿದು ಅವ್ರಿಗೆ ಇದ್ರ ಬಗ್ಗೆ ಜ್ಞಾನ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ನಾವು ವಿಷಯಗಳನ್ನ ತಿಳ್ಕೊಳ್ಳೋದ್ರ ಜೊತೆಗೆ ನಾಲ್ಕು ಜನಕ್ಕೆ ತಿಳಿಸ್ಬೇಕಾಗಿದ್ದು ಕೂಡ ನಮ್ಮ ಧರ್ಮ. ಹಾಗೆ ಇವತ್ತು ನಮ್ಮೆಲ್ಲ ವೀಕ್ಷ ವೀಕ್ಷಕರನ್ನ ಈ ದೇವಸ್ಥಾನಕ್ಕೆ ಕರ್ಕೊಂಡ್ ಬಂದಿದ್ದೀವಿ. ದೇವಸ್ಥಾನದ ಬಗ್ಗೆ ಅರ್ಚಕರು ಏನೇ ಹೇಳ್ತಾರೆ ವೀಕ್ಷಕರೇ ಕೇಳೋಣ ಬನ್ನಿ. ಅರ್ಚಕರು ಏನೆಲ್ಲ ಹೇಳಿದ್ರು ಅಂತ ಹೇಳಿ. ಹೀಗೆ ವಿಷಯಗಳು ನಮ್ಗೆ ಕೆಲವಷ್ಟು ವಿಷಯಗಳು ಗೊತ್ತಿರೋದಿಲ್ಲ. ಏನೋ ಒಂದು ಭಕ್ತಿಯಿಂದ ಬಂದಿರ್ತೀವಿ, ಭಕ್ತಿಗೆ ತಕ್ಕಂತೆ ನಮ್ಗೆ ಒಳ್ಳೇದಾಗಿರುತ್ತೆ ಕೂಡ. ಆದ್ರೆ ಕೆದಕ್ತಾ ಹೋದಾಗೆ ಹಲವಾರು ಕಾರಣಗಳು, ಹಲವಾರು ವಿಷಯಗಳು ಸಿಗ್ತಾ ಹೋಗುತ್ತೆ. ಒಂದು ಮಾತಿದೆ, ನಿಮ್ಗೂ ಗೊತ್ತಿರ್ಬೋದು, ಜ್ಞಾನಕ್ಕೆ ಯಾವತ್ತೂ ಮಿತಿ ಇಲ್ಲ ಅಂತ ಹೇಳೋದು. ಯಾಕಂದ್ರೆ ಹಲವಾರು ವಿಚಾರಗಳು ನಮ್ಗೆ ಗೊತ್ತೇ ಇರೋದಿಲ್ಲ. ಅದನ್ನ ಪಾಲಿಸ್ತಾ ಹೋದ್ರೆ, ತಿಳ್ಕೊಳ್ತಾ ಹೋದ್ರೆ ಇನ್ನಷ್ಟು ಅದರಿಂದ ಲಾಭಗಳನ್ನ ನಾವು ಪಡ್ಕೊ ಪಡ್ಕೋಬಹುದು ಅಂತ ಹೇಳ್ತಾ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಹೀಗಿತ್ತು. ಆಂಜನೇಯ ತಮ್ಮೆಲ್ರಿಗೂ ಕೂಡ ಒಳ್ಳೇದು ಮಾಡ್ಲಿ. ನೋಡ್ತಾ ಇರಿ ಕೆ ಕನ್ನಡ ನ್ಯೂಸ್ ನ. Thank you.